TV off ಮಾಡು. ರಾತ್ರಿ ಎಲ್ಲ ನಿದ್ದಿಲ್ಲ. ಅಮ್ಮೋ, ನೀನು ಹೋಗಪ್ಪ, ರೂಮ್ಗೆ ಹೋಗಪ್ಪ, ಅಮ್ಮ ಜೊತೆ ಹೋಗು.
ಮಮ್ಮಿ, ಮಮ್ಮಿ, ಯಾರೋ ಫೋನ್ ಮಾಡ್ತಾ ಇದ್ದಾರೆ.
ನಿಮ್ಮ ಅಮ್ಮ ಕೊಡೋಗಪ್ಪ.
ಮಮ್ಮನೂ ಮಂಗಿದೆ, ಮಮ್ಮನೂ ಮಂಗಿದೆ ಮಮ್ಮಿ.
ಯಾರು ಮಗನೇ?
ಗೊತ್ತಿಲ್ಲ ಮಮ್ಮಿ.
ಅಯ್ಯೋ, ಯಾಕಪ್ಪ ಫೋನ್ ಮಾಡಿದ್ದಾನೆ? ಹಲೋ.
ಹಲೋ.
ಹೇಳೆ.
ಏನು ಮಾಡ್ತಾ ಇದ್ದೆ ರತ್ನ?
ಏನು ಇಲ್ಲ ಕಣೆ.
ಅಯ್ಯೋ, ರಾತ್ರಿ ಎಲ್ಲ ನಿದ್ದೆ ಇಲ್ಲ ಕಣೆ. ಆ ಬ್ಯಾಚುಲರ್ಸ್ಗಳು ದಡ ಬಡ ಅಂತ ಓಡಾಡ್ಕೊಂಡು, ಏನು ಜೋರಾಗಿ ಹಾಡುಗಳು ಹಾಕ್ಕೊಂಡು. ಅದಕ್ಕೆ ಓನರಪ್ಪ ಕೆಳಗಡೆ ಬಂದೈತೆ, ಬಾ ಮಾತಾಡೋಣ. ಇಲ್ಲ ಅವ್ರನ್ನಾರ ಖಾಲಿ ಮಾಡಿಸ್ಲಿ, ಇಲ್ಲ ನಮ್ಗಾರ ದುಡ್ಡು ಕೊಡಲಿ, ನಾವೇ ಖಾಲಿ ಮಾಡಿರ ಆಯ್ತದೆ.
ಸರಿ ಕಣೆ, ನೀನು ಹೋಗಿರು, ನಾನು ಬರ್ತೀನಿ.
ನಾನೀಗ ಹೋಗ್ತಾ ಇದ್ದೀನಿ, ಅದಕ್ಕೆ ನಿಂಗೆ ಫೋನ್ ಮಾಡಿದೆ, ಬಾ.
ಹ್ಞೂ ಕಣೆ, ನಾನು 2 ನಿಮಿಷದಲ್ಲಿ ಮಕ ತಕೊಂಡ್ ಬರ್ತೀನಿ. ಮಲಗಿದ್ದೆ, ಮಕ ತಕೊಂಡ್ ಬರ್ತೀನಿ. ನೀನು ಹೋಗಿ ಮಾತಾಡ್ತಿರ, ನಾನು ಬಂದ್ಬಿಡ್ತೀನಿ ಹಿಂದಿಂದಲೇ.
ಹ್ಞೂ, ನಾನು ಹೋಗಿರ್ತೀನಿ, ಬಾ ಹಂಗಾರೆ.
ನಿಮಿಷದಲ್ಲಿ ಮಕ ತಕೊಂಡ್ ಬರ್ತೀನಿ. ಮಲಗಿದ್ದೆ, ಮಕ ತಕೊಂಡ್ ಬರ್ತೀನಿ. ನೀನು.